ಕಾಲೇಜು, ಒಂದು ಹಾಸ್ಪಿಟಲ್, ಜೊತೆಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಮಂಗಳೂರು ಮಂಗಳೂರು ಯಾವಾಗಲೂ ದಕ್ಷಿಣ ಕನ್ನಡ ಜಿಲ್ಲೆ ಶಿಕ್ಷಣಕ್ಕೆ, ಬ್ಯಾಂಕಿಂಗಿಗೆ, ಮೀನುಗಾರಿಕೆಗೆ, ಆ, ವ್ಯಾಪಾರಕ್ಕೆ ಬಹಳ ಹೆಸರುವಾಸಿಯಾದಂಥ ಗೋಡಂಬಿ. ಅಲ್ಲೇನ ನೀನು ಗೋಡಂಬಿ ಬೆಳೆದೀಯ? ಬೆಳೆಯಲ್ಲ, ತಿಂತೀಯ ಅಷ್ಟೇ. ತಿಂತೀಯ ನೀನು ಅಷ್ಟೇ, ತಿನ್ನಲ್ವಾ? ಆ ಫ್ಯಾಕ್ಟ್ರಿ ಇಟ್ಕೊಂಡಿದ್ಯಾ? Very good. Factory ಇಟ್ಕೊಂಡಿದ್ದಾರೆ, ಬೆಳೆಯೋದಿಲ್ಲ, ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ, ವ್ಯಾಪಾರ. ಅದಕ್ಕೆ ನೀನು ವ್ಯಾಪಾರ ಮಾಡ್ಕೊಂಡೆ ಈಗ ಎಮ್ ಎಲ್ ಎ ಆಗಿರೋದು. ನನಗೆ ರೈ ಅವರು ಗಂಟು ಬಿದ್ದುಬಿಟ್ರು, ನನಗೆ ಏನೂ ಬೇಡ ಸಾರ್, ಒಂದು ಮೆಡಿಕಲ್ ಕಾಲೇಜ್ ಮಾಡ್ಕೊಟ್ಬಿಡಿ ಅಂತ. ಅಶೋಕ್ ರೈ, ಒಂದು ಮೆಡಿಕಲ್ ಕಾಲೇಜ್ ಮಾಡ್ಕೊಟ್ಬಿಡಿ. ನಾನು ಆಗಲ್ಲಪ್ಪ, ನಾವು ಈ ವರ್ಷ ದುಡ್ಡಿಲ್ಲ, ಮುಂದಿನ ವರ್ಷ ನೋಡೋಣ ಅಂತ ಹೇಳಿದ್ದೆ. ಈ ವರ್ಷ ಜೋರ್ ಬಿದ್ದೇ ಬಿಟ್ರು, ಆಗ್ಲೇಬೇಕಂತ ಕೂತ್ಬಿಟ್ರು. ನಾನು ಮಾಡಿ ಈ ಸಾರಿ ಆ, ಬಾಗಲಕೋಟೆ, ದಕ್ಷಿಣ ಕನ್ನಡ ಜಿಲ್ಲೆ, ಆಮೇಲೆ ಪುತ್ತೂರು, ಆಮೇಲೆ ಕೋಲಾರ, ಈ ಮೂರು ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಪುತ್ತೂರಿನಲ್ಲಿ ಕೂಡ ಮಾಡ್ತಾ ಇದ್ದೀವಿ ಮೆಡಿಕಲ್ ಕಾಲೇಜು. ಅದು ನೂರು ಬೆಡೆಡ್ ಹಾಸ್ಪಿಟಲ್ ಇತ್ತು ಅಲ್ವಾ? ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಇತ್ತು. ಅದನ್ನ ಆ? ಈಗ ಮೊದಲು ಐನೂರು ಬೆಡ್ ಮಾಡಬೇಕು ಅಂತ ಇದ್ದೀವಿ. ಮೊದಲು ಇನ್ನೂರೈವತ್ತು ಮಾಡ್ತೀವಿ, ಆಮೇಲೆ ಇನ್ನೂರೈವತ್ತು. ಏಯ್, ಸುಮ್ಮನೆ ಸುಳ್ಳು ಹೇಳ್ಬೇಡ ನೀನು ಜನರಿಗೆ. ಅವೆಲ್ಲ ಇಲ್ಲ. ಈಗ ಇನ್ನೂರೈವತ್ತು ಮಾಡ್ತೀವಿ, ಆಮೇಲೆ ಇನ್ನೂರೈವತ್ತು ಮಾಡ್ತೀವಿ. ಯಾಕಂದ್ರೆ ನಾವು ಏನ್ ಮಾತಾಡ್ತೀವಿ ಅದರಂತೆ ನಡ್ಕೋಬೇಕು ಅಲ್ವಾ? ಹಾ ಕಮಿಷನರ್ ಕಾಮತ್, ಹಾ? ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ. ನಾನು ಎಲ್ಲಪ್ಪ ನೀ ಹೇಳ್ದಲ್ಲ, ಮಾ- ಆ, ಮೋದಿಯವರಿಗೆ ಧನ್ಯವಾದಗಳನ್ನು ಹೇಳ್ಬೇಕು ಅಂತ ಹೇಳಿದಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ಇದನ್ನ, ಅದನ್ನ ಹೇಳ್ತಾ ಇರಲಿಲ್ಲ.
ನಾವು ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ income tax, petrol diesel tax, ಆಮೇಲೆ corporate tax, G S T ಇವೆಲ್ಲ ಸೇರಿ ನಾಲ್ಕೂವರೆ ಲಕ್ಷ ಕೋಟಿ.